ತಮ್ಮ ಜೀವನದಾಗ ಅಡಿಗೆ ಭಟ್ ಆಗ್ಬೇಕಾರ, ಒಳ್ಳೆ ಅಡಿಗೆ ಭಟ್ ಆಗ್ಬೇಕಾರ ಏನ್ ಓದ್ಬೇಕು? ಪ್ಯಾಟ ಸಿಗುವಂತವು ಅಡಿಗೆ ಪುಸ್ತಕ ಓದ್ಬೇಕ. ಏನ್ ಓದ್ಬೇಕು?
ಅಡಿಗೆ ಪುಸ್ತಕ ಓದ್ಬೇಕಣ್ಣ.
ಅಡಿಗೆ ಉಪ್ಪ, ಪಾಯಸಕ್ ಸಕ್ಕರೆ, ಸಾಂಬಾರ್ ಖಾರ, ಇದು ಎಷ್ಟ್ ಹಾಕ್ಬೇಕಂತ ಗೊತ್ತಿರ್ಲಿಕ್ಕಂದ್ರ ಅಡಿಗೆ ಮಾಡಕ್ ಕ್ಲೈ ಕಾಲ್ನಿ. ಅದ ನಿನಗ್ ಗೊತ್ತಿಲ್ಲ. ಹೋಗ, ಮನಿ ಹೋಗು, ಕಸ ಮುಸ್ರಿ ಮಾಡ ಹೋಗ್.
ಅಣ್ಣ, ಅಣ್ಣ.
ಏ ಹೋಗ. ಈರುಳ್ಳಿ ಹೆರ್ಸಂಗ್ ಕಣ್ಣ ನೀರ್ ಬರ್ಬೇಕ, ಈರುಳ್ಳಿ ತಿನ್ನೋಂಗಲ್ಲ. ಈಗ ನೀ ಯಾಕೆ ಅಳಾತದಿ?
ಅಣ್ಣ, ಅಣ್ಣ, ನೀನು ಐವತ್ತು ರೂಪಾಯಿ ಕಿಲೋ ಬದ್ನಿಕಾಯಿ ಇದ್ದು ನಲ್ವತ್ತು ರೂಪಾಯಿ ಕಿಲೋ ಮಾಡಿ ತಗೊಂಬ ಅಣ್ಣ.
ಎಲ್ಲಿ ಬಿಡು, ನೀ ಹೆಂಗ್ ತಂದಿ?
ಅಣ್ಣ, ನಾನು ಇಪ್ಪತ್ತು ರೂಪಾಯಿ ಕಿಲೋ ಮಾಡ್ತಾನೆ ಅಣ್ಣ.
ನಲವತ್ತು ರೂಪಾಯಿ ಕಿಲೋ ತೊಗೊಂಬ ಅಂದ್ರ ನೀ ಇಪ್ಪತ್ತು ರೂಪಾಯಿ ಕಿಲೋ ತೊಗೊಂಡಿ. ಬಪ್ಪರೆ ಮಗನ, ಬಪ್ಪರೆ. ಇನ್ನು ಮುಂದೆ ನನ್ನ ವಾಸ್ತಾರ ನಿಲ.
ಅಣ್ಣ, ನನಗೆ ಯಾರು ಕೆಲಸನ ಕೊಡವಲ್ರಣ್ಣ ಅಡಿಗೆ ಭಟ್ಟಂದ. ಯಾರ ಮನೆಗೆ ಹೋದ್ರು ಅಡಿಗೆ ಭಟ್ಟನ್ ಕೆಲಸ ಕೊಡವಲ್ರಣ್ಣ. ಮತ್ತು ಹೋಟೆಲ್ದಾಗ ಎಲ್ಲಿ ಕೊಡವಲ್ರಿ. ನಿಮ್ಮ ಹೆಸರು ಏನು ಯಾರು ಕೆಲಸ ಕೆಲಸ ಕೊಡವಲ್ರಿ. ಈಗ ಹೆಂಗ್ ಮಾಡೋದಣ್ಣ? ಅಣ್ಣ, ನಾನು ಎಂತೆಂತ ಅಡಿಗೆ ಅದು ಮಾಡ್ತೀನಿ. ನನ್ನ ಕೈ ರುಚಿ ನೀನು ನೋಡಿದಿ, ಆದ್ರ ಅವ್ರು ಯಾರಿಗೂ ಗೊತ್ತಾಗೋದು ನಾ ಅಡಿಗೆ ಮಾಡೋದು.
ಈ ರೀತಿ ಅರ್ಬಿ ಹಾಕೊಂಡ್ ಹೆಸರು ಅರ್ಬಿ ಹಾಕೊಂಡ್ ಅಡಿ ಕೆಲ್ಸ ಹೋಕಿ ನೋಡು ತಮ್ಮ. ಈ ರೀತಿ ಕಾಲೇಜ್ ಹುಡುಗತೆ ಅಡಿಗೆ ಕೆಲ್ಸಕ್ಕೆ ಹೋಗ್ಬಾರ್ದ. ನಮ್ಮ ಮರ್ಯಾದೆ ತೆಗದೀನಿ. ಏನ ಮಾರಾಯ, ಎಂತ ತಗದಿಂದ ಆ ಇನ್ನೂ ನಿನಗ ಅಡಿಗೆ ಕೆಲಸ ಪ್ರಮೋಷನ್ ಸಿಕ್ಕಿಲ್ಲಲ್ಲ?
ಅಣ್ಣ, ಪೊಲೀಸ್ ಸ್ಟೇಷನ್ದಾಗ ಪ್ರಮೋಷನ್ ಕೇಳೀನಿ, ವಿಧಾನಸೌಧದಾಗ ಪ್ರಮೋಷನ್ ಕೇಳೀನಿ. ಅಷ್ಟೇ ಯಾಕ, ದವಾಖಾನಿಗೆ ಹೋದ್ರೆ ನೆಗಡಿದ್ರ ಕೊರೋನಾ ಆಗತ್ತೆ ಪ್ರಮೋಷನ್ ಕೊಡ್ತಾರೆ, ಕೆಮ್ಮಿದ್ರ ಕಫ ಆಗತ್ತೆ ಪ್ರಮೋಷನ್ ಕೊಡ್ತಾರೆ. ಇದ್ಯಾವ್ದನ ಅಡಿಗೆ ಒಳಗೆ ಪ್ರಮೋಷನ್?
ಮಗ, ನಿಮ್ಗೆ ಅಡಿಗೆ ಭಟ್ರನ ಪ್ರಮೋಷನ್ ಕೊಡ್ಲಿ.
ಹ್ಮ್? ಹ್ಮ್? ಅಣ್ಣ, ಏನಿದೆ ಅಣ್ಣ? ಅಣ್ಣ, ಏನಿದೆ?
ಒಂದ ಪ್ರಮೋಷನ್ ಸಾಕ, ಇನ್ನೊಂದ್ ಬೇಕು?
ಏ ಬ್ಯಾಡಣ್ಣ.
ಆ? ನೀ ಹೋಗಿಲ್ಲ, ಇನ್ನು ಯಾವ ಬೇಕಾದವ ನಿಂಗೆ ಅಡಿಗೆ ಕೆಲಸ ಕೊಡ್ತಾನ ಕರ್ದ ಹೋಗ್.